ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಬಂಧುಗಳೇ, vishnuvardhan ಇಡೀ ಕರ್ನಾಟಕ ಇರುವಷ್ಟು ದಿನ ಅಜರಾಮರವಾಗಿ ನೆನಪಿರಬಲ್ಲ ಕನ್ನಡ ಸಿನಿಮಾ ನಟ, ಅಭಿಮಾನಿಗಳ ಆರಾಧ್ಯ ದೈವವಾಗಿ ಬದುಕಿನುದ್ದಕ್ಕೂ ನಮ್ರತೆಯಿಂದಲೇ ಬಾಳಿ ಬದುಕಿದ ವ್ಯಕ್ತಿ. ವ್ಯಕ್ತಿತ್ವ ಅಂದರೆ ಏನು ಅನ್ನೋದನ್ನ ನೋಡಿ ಕಲಿಬೇಕು ಅನ್ನೋ ಜಾಯಮಾನ ಅವರದು. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅಪಾರವಾದ ಕೊಡುಗೆ ನೀಡಿ ಅಪಾರವಾದ ಅಭಿಮಾನಿ ಬಳಗವನ್ನ ಸಂಪಾದಿಸಿದ ಅಭಿಮಾನಿಗಳ Dada. ಆದರೆ vishnuvardhan ಅವರು ಅನುಭವಿಸಿದ ಅವಮಾನಗಳನ್ನ ಬಹುಶಃ ಸಿನಿಮಾ ಇಂಡಸ್ಟ್ರಿಯಲ್ಲೇ ಯಾರೂ ಅನುಭವಿಸಲು ಸಾಧ್ಯವಿಲ್ಲ. ವಿವಾದಗಳಿಗೂ ಅವರಿಗೂ ತೀರಾ ಹತ್ತಿರವಾದ ನಂಟು ಎಂದರೆ ತಪ್ಪಾಗೋದಿಲ್ಲ. ಬಹುಶಃ ಮುಂಬರುವ ಯಾವ ಹೀರೋಗಳು ಸಹ vishnuvardhan ರಷ್ಟು ನೋವು, ಕಿರಿಕಿರಿ, ಅವಮಾನಗಳನ್ನ ಎದುರಿಸೋಕೆ ಸಾಧ್ಯವಾಗೋದೇ ಇಲ್ಲ. vishnuvardhan ರವರ ತಂದೆ ತೀರಿಕೊಂಡಾಗ ಪಾರ್ಥಿವ ಶರೀರವನ್ನ ಮೆರವಣಿಗೆಯಲ್ಲಿ ಕೊಂಡೊಯ್ಯುತ್ತಿದ್ದಾಗ ದುಷ್ಕರ್ಮಿಗಳು ಎಸೆದ ಕಲ್ಲುಗಳು ಬಹಳ ಘಾಸಿಗೊಳಿಸಿದ್ದವು. vishnuvardhan ಭಾರತಿ ಮದುವೆಯ ಸಂದರ್ಭದಲ್ಲೂ ಅವರನ್ನ, ಅವರ ಬೆಳವಣಿಗೆಯನ್ನ ಸಹಿಸದ ಕೆಲವು ದುಷ್ಕರ್ಮಿಗಳು ಅಲ್ಲೂ ಸಹ ಕಲ್ಲುಗಳನ್ನ ಎಸೆದಿದ್ರು. ಒಮ್ಮೆ ಕಾರನ್ನ ಅಡ್ಡಗಟ್ಟಿ vishnuvardhan ರವರ ಮೇಲೆ ಕೈ ಮಾಡುವಷ್ಟು ಮುಂದೆ ಬಂದಿದ್ರು ಕೆಲವು ಕಿಡಿಗೇಡಿಗಳು. ಮಹಾಭಾರತದಲ್ಲಿ ಆ ಕರ್ಣನಿಗೆ ಅದೆಷ್ಟು ಅವಮಾನಗಳಾದವೋ ಅಷ್ಟೇ ಅವಮಾನಗಳು ಈ ಕಲಿಯುಗದ ಕರ್ಣನಿಗೆ ಬಂದೊದಗಿದ್ದವು. ಅತಿ ಪ್ರಾಮಾಣಿಕ ಅಭಿಮಾನಿಗಳನ್ನ ಹೊಂದಿದ್ದಂಥ ಏಕೈಕ ನಟ ಅಂದ್ರೆ ಅದು vishnuvardhan ಅಂತಾನೆ ಹೇಳಬಹುದು. vishnuvardhan ವೃತ್ತಿ ಜೀವನದಲ್ಲಿ ಘಟಿಸಿದ ಬಹುದೊಡ್ಡ ವಿವಾದವೆಂದರೆ gandhada gudi ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದ ದುರ್ಘಟನೆ. vishnuvardhan ಚಿತ್ರೀಕರಣ ಸಂದರ್ಭದಲ್ಲಿ ರಿಯಲ್ ರಿವಾಲ್ವರ್ ಅನ್ನ ಬಳಸಿದ್ದರು. ಅದರಿಂದ ಹೊರಹೊಮ್ಮಿದ ಗುಂಡು ಸ್ವಲ್ಪ ಯಾಮಾರಿದ್ದರೂ ಅಣ್ಣವರ ಜೀವ ತೆಗೀತಿತ್ತು ಎಂಬ ಸುದ್ದಿ ಎಲ್ಲಿ ಯಾವಾಗ ಹಬ್ಬಿತೋ ಗೊತ್ತಿಲ್ಲ. ಅದು ದಶಕಗಳ ಗಟ್ಟಲೆ ನಡೆದ ವಿಷ್ಣು ಮತ್ತು ರಾಜ್ ಅಭಿಮಾನಿಗಳ ನಡುವಿನ ಕಾದಾಟಕ್ಕೆ ನಾಂದಿ ಹಾಡಿತ್ತು. ಆದರೆ ಈ ಘಟನೆ ಬಗ್ಗೆ ವಿಷ್ಣು ಅಥವಾ ಡಾಕ್ಟರ್ ರಾಜ್ ಎಂದೂ ಏನು ಮಾತನಾಡದೆ ಮೌನವಾಗಿದ್ದರಿಂದ ಸಮಸ್ಯೆ ಹಾಗೆ ಹೊತ್ತಿ ಉರಿಯುತ್ತಿತ್ತು. ಕೊನೆಗೊಮ್ಮೆ ಬಾಲಣ್ಣ ನಿಧನ ಹೊಂದಿದ ನಂತರ ಆ ಗುಂಡು ಹಾರಿದ್ದು ಬಾಲಣ್ಣನ ರಿವಾಲ್ವರ್ನಿಂದ ಎಂಬ ಸತ್ಯವನ್ನ MP Shankar ಬಹಿರಂಗಪಡಿಸಿದ್ದರು. MP Shankar ಬಹಿರಂಗಪಡಿಸಿದರು. ವಿಷ್ಣು ಮೇಲಿದ್ದ ಕಪ್ಪು ಚುಕ್ಕೆ ಮಾತ್ರ ಅಳಿಸಲೇ ಇಲ್ಲ. raj Kumar ಅಭಿಮಾನಿಗಳಂತೂ ಕೆಲವರು ಗೂಂಡಾಗಳಂತೆ ವರ್ತಿಸುತ್ತಿದ್ರು. ಪದೇ ಪದೇ ಬೆದರಿಕೆಯ ವಾತಾವರಣವನ್ನ ನಿರ್ಮಿಸುತ್ತಿದ್ರು. ಈ ಘಟನೆಯಲ್ಲಿ ವಿಷ್ಣುವಿನ ಅಪರಾಧ ಏನೂ ಇಲ್ಲ, ಬೈ ಮಿಸ್ ಆಗಿ ಬಂದೂಕು ಬದಲಾಗಿತ್ತು ಅನ್ನೋ ಒಂದೇ ಒಂದು ಹೇಳಿಕೆಯನ್ನು ಸಹ raj Kumar ಹೇಳಲೇ ಇಲ್ಲ. ಹೇಳೋಕೆ ಅಕ್ಕಪಕ್ಕದವರು ಬಿಡಲೇ ಇಲ್ಲ. ಆವತ್ತಿನ ದಿನ ವಿವಾದಗಳು ಹೇಗೆ ಭುಗಿಲೆದ್ವು ಅಂದರೆ, ಗೂಂಡಾ ರೀತಿ ವರ್ತನೆ ಮಾಡೋ ರಾಜ್ ಅಭಿಮಾನಿಗಳಿಗೆ ಹೆದರಿ vishnuvardhan ರನ್ನ ಚೆನ್ನೈಗೆ ಹಸ್ತಾಂತರಿಸಲಾಗಿತ್ತು. vishnuvardhan ಅಭಿಮಾನಿಗಳು ಸುಮ್ಮನಿದ್ರು. ಪದೇ ಪದೇ ಖ್ಯಾತೆ ತೆಗಿತಾ ಇದ್ದದ್ದು ಮಾತ್ರ raj Kumar ಅಭಿಮಾನಿಗಳೇ. ಆದ್ರೆ ಮಂಡ್ಯದ ಗಂಡು ಅಂಬರೀಷ್ರನ್ನ ಯಾವತ್ತೂ ಕೂಡ vishnuvardhan ಅಭಿಮಾನಿಗಳು ಮರೆಯೋದೇ ಇಲ್ಲ. ಪ್ರತಿ ವಿವಾದ, ಪ್ರತಿ ಕ್ಷಣದಲ್ಲೂ vishnuvardhan ರ ಜೊತೆ ನಿಲ್ತಾ ಇದ್ದದ್ದು ಮಾತ್ರ ಅಂಬರೀಷ್ ಒಬ್ಬರೇ. ಯಾಕಂದ್ರೆ vishnuvardhan ಏನು ಅಂತ ಅಂಬರೀಷ್ಗೆ ಚೆನ್ನಾಗಿ ಗೊತ್ತಿತ್ತು. ಇಲ್ಲಿ raj Kumar, vishnuvardhan ಕೂಡ ಕೊನೆವರೆಗೂ ಯಾವುದೇ ಮನಸ್ತಾಪ ಇಲ್ಲದೆ ಸ್ನೇಹಿತರಾಗಿದ್ರು. ಆದ್ರೆ ಅಭಿಮಾನಿಗಳ ಕಚ್ಚಾಟ ಎಲ್ಲೇ ಮೀರಿತ್ತು. ಬಂಧನ ಚಿತ್ರದ ಪ್ರದರ್ಶನ ಸಂದರ್ಭದಲ್ಲಿ ಅಪರ್ಣಾ ಚಿತ್ರಮಂದಿರದಲ್ಲಿ ಬಾಂಬ್ ಸ್ಫೋಟಗೊಂಡಿದ್ದು ಆ ಕಾಲದಲ್ಲಿ ಎಲ್ಲರನ್ನ ತಲ್ಲಣಗೊಳಿಸಿತ್ತು. ಅಷ್ಟೇ ಅಲ್ಲ, ಚಿತ್ರ ನೋಡಲು ಬಂದ ಪ್ರೇಕ್ಷಕರ ಮೇಲೆ ಮೆಣಸಿನ ಖಾರದ ಪುಡಿಯನ್ನು ಕೂಡ ಎರಚಲಾಗಿತ್ತು. ಅದನ್ನೆಲ್ಲ ಕಣ್ಣಾರೆ ನೋಡಿ ನೋವನ್ನುಂಡ ವಿಷ್ಣು ಖಿನ್ನತರಾಗಿದ್ರು. ಈ ಸಂದರ್ಭದಲ್ಲಿ vishnuvardhan ಮನನೊಂದು kannada ಚಿತ್ರರಂಗಕ್ಕೆ ಮತ್ತು ಕರ್ನಾಟಕಕ್ಕೆ ವಿದಾಯ ಹೇಳಿ ಮದ್ರಾಸಿಗೆ ವಲಸೆ ಹೋಗಿದ್ದರು. ಆದರೆ ಅವರು ಮರಳಿ ಕರ್ನಾಟಕಕ್ಕೆ ಬರಬೇಕೆಂದು ರಾಜ್ಯಾದ್ಯಂತ ಅಭಿಮಾನಿಗಳು ರಚ್ಚೆ ಹಿಡಿದು ಕುಳಿತಿದ್ದರು. ನನ್ನಿಂದಾಗಿ ನನ್ನ ಕುಟುಂಬದ ಸದಸ್ಯರು ಮತ್ತು ಅಭಿಮಾನಿಗಳು ತೊಂದರೆ ಅನುಭವಿಸುವುದು ನನಗಿಷ್ಟವಿಲ್ಲ ಎಂದು vishnuvardhan ಮದ್ರಾಸಿನಲ್ಲೇ ಮಕ್ಕಾ ಹೂಡಿದ್ದರು. ಕೊನೆಗೆ ಅಂದಿನ ಪವರ್ಫುಲ್ ರಾಜಕಾರಣಿ ಜೀವರಾಜ ಆಳ್ವ ಒತ್ತಾಯ ಮಾಡಿ ವಿಷ್ಣುವನ್ನ ಕರ್ನಾಟಕಕ್ಕೆ ಕರೆತಂದು ರಕ್ಷಣೆ ಮಾಡಿದ್ರು. ಕೆಲವು ಕಿಡಿಗೇಡಿಗಳು vishnuvardhan ಚಿತ್ರೀಕರಣಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಅವರ ಮನೆಗೆ ಕಲ್ಲು ತೂರಿದಾಗ ಅವರು ರೋಸಿ ಹೋಗಿದ್ದರು. ಇದೇ ಸಂದರ್ಭದಲ್ಲಿ ವಿಷ್ಣು ಚಿತ್ರದ ವಾಲ್ ಪೋಸ್ಟರ್ಗಳನ್ನ ಹರಿದು ವಿಷ್ಣು ಮುಖದ ಮೇಲೆ ಸಗಣಿ ತಟ್ಟುವುದು ಮುಂತಾದ ಕಿಡಿಗೇಡಿ ಕೃತ್ಯ ತಾರಕಕ್ಕೆ ತಲುಪಿದ್ದವು. ಹಾಗೆ ದ್ವಾರಕೇಶ್ ಮತ್ತು ವಿಷ್ಣು ನಡುವೆ ಮನಸ್ತಾಪ ಮೂಡಿದ್ದು vishnuvardhan ವೃತ್ತಿ ಜೀವನದಲ್ಲಿ ಇನ್ನೊಂದು ವಿವಾದವಾಗಿತ್ತು. ಆತ ನಂಬಿಕೆಗೆ ಅಯೋಗ್ಯ ಎಂದು ದ್ವಾರಕೇಶ್ ಪತ್ರಿಕೆಯೊಂದಕ್ಕೆ ಸಂದರ್ಶನ ನೀಡಿದಾಗ ಅವರಿಬ್ಬರ ನಡುವಿನ ಸ್ನೇಹದಲ್ಲಿ ಮೊದಲ ಬಿರುಕು ಮೂಡಿತ್ತು. ಅದಕ್ಕೂ ಮುನ್ನ ವಿಷ್ಣು ಮತ್ತು ದ್ವಾರಕೇಶ್ ಜೋಡಿಯ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಜಯಭೇರಿ ಬಾರಿಸಿದ್ದವು. ನನ್ನ ಅತ್ಯಂತ ಆತ್ಮೀಯ ಗೆಳೆಯ ದ್ವಾರಕೇಶ್ ನನ್ನ ಬೆನ್ನಿಗೆ ಚೂರಿ ಹಾಕಿದರು ಎಂದು ವಿಷ್ಣು ಸ್ನೇಹಿತರಲ್ಲಿ ವೇದನೆಯಿಂದ ಹೇಳಿಕೊಂಡಿದ್ದರು. ನಾಲಿಗೆ ಮೇಲೆ ಹತೋಟಿ ಇಲ್ಲದೆ ದ್ವಾರಕೇಶ್ ಮಾತನಾಡಿದ್ದೇ ಈ ರಾದ್ಧಾಂತಕ್ಕೆ ಕಾರಣವಾಗಿತ್ತು. ದ್ವಾರಕೇಶ್ ನಂತರ vishnuvardhanಗೆ ವೃತ್ತಿ ಜೀವನದಲ್ಲಿ ಬ್ರೇಕ್ ನೀಡಿದ್ದರೆಂದರೆ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು. ಇವರಿಬ್ಬರು ಬಾಲ್ಯದಿಂದಲೂ ಮೈಸೂರಿನಲ್ಲಿ ಓಡಾಡಿಕೊಂಡು ಒಟ್ಟಿಗೆ ಬೆಳೆದವರು. ಬಂಧನ, ಮುತ್ತಿನ ಹಾರದಂತ ಶ್ರೇಷ್ಠ ಚಿತ್ರ ನೀಡಿದ ಇವರಿಬ್ಬರ ನಡುವೆಯೂ ಮುಂದೊಂದು ದಿನ ಬಿರುಕು ಕಾಣಿಸುತ್ತದೆ ಎಂದು ಯಾರೂ ಭಾವಿಸಿರಲಿಲ್ಲ. Vishnuvardhanರ ಗೆಳೆಯ, ನಿರ್ದೇಶಕ ಮತ್ತು ಹಿತೈಷಿಯಾಗಿದ್ದ ಬಾಬು ವಿಷ್ಣು ಜೊತೆ ಟೂ ಬಿಟ್ಟು ಮುನಿಸಿಕೊಂಡಾಗ ವಿಷ್ಣು ಆ ಸಂದರ್ಭವನ್ನ ಏಕಾಂಗಿಯಾಗಿಯೇ ಎದುರಿಸಿದ್ದರು. ರಾಜೇಂದ್ರ ಸಿಂಗ್ ಬಾಬು ಕೂಡ ತನ್ನೊಂದಿಗಿನ ಸ್ನೇಹವನ್ನ ವ್ಯಾಪಾರಕ್ಕಾಗಿ ದುರುಪಯೋಗಪಡಿಸಿಕೊಂಡಿದ್ದನ್ನ ಕಂಡು vishnuvardhan ಸ್ನೇಹಿತರ ಬಳಿ ತಮ್ಮ ದುಃಖವನ್ನ ತೋಡಿಕೊಂಡಿದ್ರು. ಇದು vishnuvardhan ವೃತ್ತಿ ಜೀವನದಲ್ಲಿ ಅನುಭವಿಸಿದ ಮತ್ತು ಎದುರಿಸಿದ ಕೆಲವು ನೋವಿನ ಪ್ರಕರಣಗಳು. ಇಂತಹ ಪ್ರಕರಣಗಳು vishnuvardhanರ ಜೀವನದುದ್ದಕ್ಕೂ ಕಾಣಿಸಿಕೊಂಡಿದ್ದರಿಂದ ವಿಷ್ಣು ವಿವಾದದ ಕೇಂದ್ರ ಬಿಂದುವಾಗಿಯೇ ಸದಾ ಚಿತ್ರರಂಗದಲ್ಲಿ ಬಿಂಬಿಸಲ್ಪಟ್ಟರು. ವಾಸ್ತವವಾಗಿ ಈ ಎಲ್ಲ ಘಟನೆಗಳು ವಿಷ್ಣು ಸುತ್ತಮುತ್ತ ಹೆಣೆದುಕೊಂಡಿತ್ತೇ ವಿನಃ ಎಲ್ಲೋ vishnuvardhan ಸ್ವತಃ ನೇರ ಪಾತ್ರ ವಹಿಸಿರಲಿಲ್ಲ. ಇಂತಹ ವಿವಾದಗಳ ಸಂದರ್ಭಗಳಲ್ಲಿ ಯಾರೂ ಅವರ ಬೆಂಬಲಕ್ಕೆ ನಿಲ್ಲಲಿಲ್ಲ. ರಾಜಕಾರಣಿಗಳು ಕೂಡ ಬೆಂಬಲಕ್ಕೆ ನಿಲ್ಲಲಿಲ್ಲ. ಈ ನಾಡಿನ ಬುದ್ಧಿಜೀವಿಗಳಾಗಲಿ ಸಾಹಿತಿಗಳಾಗಲಿ vishnuvardhanರ ಹಿಂದೆ ಬಂಡೆ ಕಲ್ಲಿನಂತೆ ನಿಲ್ಲಲಿಲ್ಲ. ಹೆಚ್ಚಿನ ಸಂದರ್ಭಗಳಲ್ಲೇ ತನ್ನ ಅಭಿಮಾನಿಗಳ ಜೊತೆಗೆ vishnuvardhan ಇವನ್ನೆಲ್ಲ ಧೈರ್ಯವಾಗಿ ಎದುರಿಸಿದ್ದರು. ಕೆಲವೊಮ್ಮೆ ಅಭಿಮಾನಿಗಳ ವರ್ತನೆಗಳು ಕೂಡ ನಟರ ವ್ಯಕ್ತಿತ್ವದ ಮೇಲೆ ಬಹಳ ಪರಿಣಾಮವನ್ನ ಉಂಟು ಮಾಡುತ್ತವೆ ಅನ್ನೋದು ಈ ಫ್ಯಾನ್ಸ್ ವಾರ್ನ ಮುಖಾಂತರವೇ ಗೊತ್ತಾಗುತ್ತದೆ. ಅಭಿಮಾನಿಗಳು ಕಚ್ಚಾಡೋದ್ರಿಂದ ಯಾರಿಗೆ ಏನು ಪ್ರಯೋಜನ ಆಗೋದಿಲ್ಲ.
ಇಲ್ಲಿ ನಟರು ಹಾಯಾಗಿ ಇರುತ್ತಾರೆ ಬಿಟ್ರೆ ಜೀವನ ಹಾಳು ಮಾಡಿಕೊಳ್ಳೋದು ಕಚ್ಚಾಡುವವರು ಮಾತ್ರ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.